ಇವತ್ತು ಏನು ರಾಜ್ಯದಲ್ಲಿ ಲೈಂಗಿಕ ಹಗರಣದ ಬಗ್ಗೆ ಇಡೀ ನಾಗರಿಕ ಸಮಾಜನೇ ತಲೆ ತಗ್ಗಿದಂಥ ಕೃತ್ಯ ನಡೆದಿತ್ತು. ಆ ಕೃತ್ಯನ ಯಾವ ರಾಜಕೀಯ ಪಕ್ಷ ಮುಖಂಡರಾಗಲಿ, ಚಳುವಳಿಗಾರರಾಗಲಿ ಜಾತಿ ಧರ್ಮ ಲೇಪನ ಮಾಡ್ದೇ ಪಕ್ಷಾತೀತವಾಗಿ ಈ ಪ್ರಕರಣ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಉಗ್ರ ಶಿಕ್ಷೆಯಾಗಿ ನೋಡ್ಕೋಬೇಕಾಗಿತ್ತು. ಆದರೆ ಇನ್ನೂ ತನಿಖೆನೇ ಪೂರ್ಣ ಆಗಿಲ್ಲ. ಈ ಮಧ್ಯೆ ಇದನ್ನ ರಾಜಕೀಯಕರಣಗೊಳಿಸಿ ಜಾತಿ ಧರ್ಮದ ಹೆಸರಿನಲ್ಲಿ ತನಿಖೆನೇ ದಿಕ್ತಪ್ಸ ಅಂತ ವ್ಯವಸ್ಥಿತ ಪಿತೂರಿಗಳು ದಿನದಿಂದ ದಿನಕ್ಕೆ ನಡೀತಾ ಇದ್ದಾವೆ. ಈ ಥರ ಪಿತೂರಿಗಳು ನಡಿಬಾರ್ದು, ಈ ಪ್ರಕರಣ ತನಿಖೆ ದಿಕ್ತಪ್ಪಾರ್ದು, ಏನು ನೊಂದ ಮಹಿಳೆಯರಿಗೆ ನ್ಯಾಯ ಸಿಗಬೇಕು. ಇಂಥ ಪ್ರಕರಣ ರಾಜ್ಯದಲ್ಲೇ ಆಗಲಿ ದೇಶದಲ್ಲೇ ಆಗಲಿ ಎಲ್ಲೂ ನಡಿಬಾರ್ದು. ಆ ಥರ ಉಗ್ರ ಶಿಕ್ಷೆಯಾಗಿ ನೋಡ್ಕೋಬೇಕು ಅಂತೇಳಿ ಇಡೀ ನಾಗರಿಕ ಸಮಾಜ ಎಚ್ಚೆತ್ತು ನಿಂತಿದೆ. ಇಂಥ ಸಂದರ್ಭದಲ್ಲಿ ಈ ಘನಘೋರ ಲೈಂಗಿಕ ಹಗರಣವನ್ನು ಮುಚ್ಚಾಕಂತ ಒಂದು ವ್ಯವಸ್ಥಿತ ಪಿತೂರಿಗಳು ರಾಜಕೀಯ ಪಕ್ಷಗಳಿಂದ ನಡೀತಾ ಇರೋದು ಆರೋಗ್ಯಕರ ಬೆಳವಣಿಗೆ ಅಲ್ಲ. ಯಾರೇ ಆಗಲಿ ಇಂಥ ಅಮಾನವೀಯ ಘಟನೆನ ಖಂಡಿಸಬೇಕು. ಮತ್ತು ಈ ಯಾವುದೇ ರೀತಿಯ ದಿಕ್ತಪ್ಸ ಅಂತವ್ರ ವಿರುದ್ಧ ನಾವೇ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರಾಗಲಿ ಅವ್ರ ಕುಟುಂಬದವರಾಗಲಿ ಜಾತಿ ಧರ್ಮದ ಕಾರಣ ಒಡ್ಡಿ ಯಾರೋ ಇದನ್ನು ಬಹಿರಂಗಗೊಳಿಸ್ತರು ಅಂತ ಬಹಿರಂಗಗೊಳಿಸೋದು ಮುಖ್ಯ ಅಲ್ಲ, ಘಟನೆ ನಡೆದಿರೋದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಮತ್ತೆ ತಪ್ಪಿತಸ್ಥರು ಯಾರ್ಯಾರಿದ್ದಾರೆ ಅವರೆಲ್ಲರ ವಿರುದ್ಧ ಕ್ರಮ ಆಗಬೇಕು. ಆ ನಂತರ ಯಾರು ಬಹಿರಂಗ ಮಾಡಿದ್ರು, ಯಾವ ಉದ್ದೇಶಕ್ಕೆ ಮಾಡಿದ್ರು ಅನ್ನೋದು ಸೆಕೆಂಡರಿ. ಈಗಾಗಲೇ ಈ ಪ್ರಕರಣದ ಸಮಗ್ರ ತನಿಖೆ ಆಗಿಲ್ಲ, ಯಾರು ತಪ್ಪಿತಸ್ಥರು ಸಾಬೀತೇ ಆಗಿಲ್ಲ. ಇಂಥ ಹಂತದಲ್ಲೇ ಇದು ತನಿಖೆನ ದಿಕ್ತಪ್ಸ ಅಂತ ಹುನ್ನಾರಗಳು ನಡಿಬಾರ್ದು. ಎಲ್ಲ ಸಮಸ್ತ ರಾಜಕೀಯಗಳು ಮೌಲ್ಯಾಧಾರಿತ ಜೀವನ ನಡೆಸಬೇಕು. ಮಹಿಳೆಯರ ಬಗ್ಗೆ ಇವ್ರ ಗೌರವ ಇದೆ ಅನ್ನೋದಾದ್ರೆ ಏನು JDS ಪಕ್ಷ ಇವತ್ತು ತೆನೆ ಹೊತ್ತ ಮಹಿಳೆನ ತನ್ನ ಗುರ್ತಾಗಿಟ್ಕೊಂಡಿದೆ. ಆ ಪಕ್ಷದ ಮಹಿಳೆಯ ಘನತೆ ಗೌರವಗಳು ಉಳಿಬೇಕು ಅಂದರೆ ಅವರು ಏನು ಘಟನೆ ನಡೆದಿದೆ ಆ ಘಟನೆಯ ತನಿಖೆಗೆ ಅವರು ಸಹಕರಿಸಬೇಕು. ಎಲ್ಲ ರೀತಿಯ ಸಹಕಾರ ನೀಡಿ ಸತ್ಯ ಹೊರ ಬಂದ ನಂತರ ಯಾರು ತಪ್ಪಿಸಿದ್ರೆ ಅವ್ರ ವಿರುದ್ಧ ಕ್ರಮ ತಗೊಳ್ಬೇಕು. ಏನೋ ಒಂದು ಸಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಈ ಪ್ರಕರಣನ ಯಾರು ಬಹಿರಂಗಪಡಿಸ್ತಾರೆ ಅವ್ರ ಮೇಲೆ ಹೇಗೆ ಏನು ತನಿಖೆ ಆಗಿಲ್ಲ. ಈಗ ಇವರು ರಾಜ್ಯ ಸರ್ಕಾರದ ಮುಖ್ಯಸ್ಥರುಗಳಾಗಿದ್ದಲ್ವ, ಆಗ ಇವರು SIT ನೇತೃತ್ವದಲ್ಲಿ ಹಲವಾರು ತನಿಖೆಗಳು ನಡೆಸಿದ್ರಲ್ವ, ಆಗ ಸರಿ ಇತ್ತ SIT? ಈಗ ಈ ಸರ್ಕಾರದಲ್ಲಿ ಮಾತ್ರ ದಿಕ್ತಪ್ಪೋಗಿದೆಯಾ? ಓಲಿ ಫಸ್ಟ್ ತನಿಖೆ ಆಗಲಿ, ಇನ್ನೂ ಆರೋಪಿ ಸಿಕ್ಕಿಲ್ಲ.
ಯಾರೊಬ್ಬ ಮಹಿಳೆನ ಅಪಹರಿಸುವ ಅನ್ನೋ ಕಾರಣಕ್ಕಾಗಿ ಅವ್ರ ತಂದೆ ರೇವಣ್ಣವರು ಬಂಧನದಲ್ಲಿದ್ದಾರೆ. ನ್ಯಾಯಾಲಯ ತ್ವರಿತವಾಗಿ, ಸಮಗ್ರವಾಗಿ, ಗಂಭೀರವಾಗಿ ಇದ್ರ ಬಗ್ಗೆ ಗಮನ ಹರಿಸ್ತಾ ಇದೆ. ಈ ತನಿಖೆ ದಿಕ್ಕನ್ನು ತಾನೂ ನೋಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಹಿಳಾ ಆಯೋಗಗಳು, ರಾಜ್ಯ ಸರ್ಕಾರ, ನ್ಯಾಯಾಲಯ ಏನು ಕಣ್ಮುಚ್ಕೊಂಡು ಕೂತಿಲ್ಲ. ಈ ಪ್ರಕರಣದ ಎಲ್ಲ ಆಯಾಮಗಳನ್ನು ಅವರು ಗಮನಿಸ್ತಾ ಇದ್ದಾರೆ. ಒಂದು ವೇಳೆ ಕಂಡು ಬಂದರೆ ನ್ಯಾಯಾಲಯ ಮಧ್ಯೆ ಪ್ರವೇಶಿಸ್ತದೆ, ಸರ್ಕಾರನ ಮಧ್ಯೆ ಪ್ರವೇಶಿಸ್ತದೆ. ಅಲ್ಲಿ ತನಕ ಸರ್ವ ಪಕ್ಷಗಳು ಈ ತನಿಖೆಗೆ ಸಹಕರಿಸಬೇಕಲ್ವೇ? ಹೌದು, ಈಗಾಗಲೇ ತಾವು ನೋಡಿದಿರಿ, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಹಲವಾರು ಲೈಂಗಿಕ ಪ್ರಕರಣಗಳು ನಡೆದಿವೆ. ಚಿತ್ರರಂಗದಲ್ಲಿರಬೇಕು, ಮೀಟು ಅಭಿಯಾನದಲ್ಲಾಗಲಿ, ರಾಜಕಾರಣಿಗಳಾಗಲಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಹಲವಾರು ಲೈಂಗಿಕ ಹಗರಣಗಳು ನಡೆದಿವೆ. ಈಗ ಏನಾಗಿವೆ, ಈ ಥರ ರಾಜಕೀಯ ಹಸ್ತಕ್ಷೇಪ ಆಗಿ ಜಾತಿ ಧರ್ಮ ಅಲ್ಲಿ ಇನ್ವಾಲ್ವ್ ಆಯಿತು ಅಂತಂಗೆ ತನಿಖೆ ದಿಕ್ತಪ್ಪಾಯ್ತು. ಆ ಸ್ವಾಮೀಜಿಗಳು ಇದರಲ್ಲಿ ಭಾಗ ನಡೆದಂಥದ್ರು ದಿಕ್ತಪ್ಪ ಅಂತ ಎಲ್ಲ ಅನುಮಾನಗಳಿತ್ತು. ಆದರೆ ಈ ದೇಶದ ಕಾನೂನು ಮತ್ತು ಪ್ರಗತಿಪರ ಚಿಂತಕರುಗಳು, ಮಹಿಳಾ ಪರ ಹೋರಾಟಗಾರರು ಸಮಗ್ರವಾಗಿ ಬಲಿಷ್ಠವಾಗಿ ಹೋರಾಟ ಮಾಡೋದ್ರಿಂದ ಅವರು ತನಿಖೆ ನಡೆದಿದೆ. ಅದೇ ರೀತಿ ಇದು ದಿಕ್ಕು ತಪ್ಪದೇ ಸಮಗ್ರವಾಗಿ ತನಿಖೆ ನಡೆದು ತಪ್ಪಿತಸ್ಥರು ಕ್ರಮ ಆಗಬೇಕು ಅಂತ ಗೊತ್ತಾಯ್ತು.
ಹೇಳಿಕೆನೇ ತಗೋತಾ ಇಲ್ಲ ಅವರು ಅಂತ ಆಪಾದನೆ.
ಈಗಾಗಲೇ ನಾವು ಒಂದು ಮಾಧ್ಯಮದಲ್ಲಿ ನೋಡಿದ್ದೀವಿ, 9 ಜನ ನೊಂದ ಮಹಿಳೆಯರು ಈಗಾಗಲೇ ಹೇಳಿಕೆ ದಾಖಲಿಸ್ತಾರೆ 164 ಅಡಿನಲ್ಲಿ. ಹಾಗೇನೆ ಮತ್ತಷ್ಟು ಆಯ್ತು. ಈ ಮಧ್ಯೆ ಅವ್ರಿಗೆ ಬೆದರಿಕೆ ಹಾಕೋದು, ಅವ್ರ ಮಾನಹಾನಿಯಾಗಿ ಹೆಂಗೆ ನಡ್ಕೊಳ್ಳೋದು ಯಾವ ರಾಜಕೀಯ ಪಕ್ಷದ ಮುಖಂಡರು ಮಾಡಬಾರ್ದು ಅಂತೇಳಿ ಗೌರವಯುತವಾಗಿ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.